ಗ್ರಾಮದ ಸ್ಮಶಾನ ಒತ್ತುವರಿ ತೆರವಿಗೆ ಆಗ್ರಹಿಸಿ ಗ್ರಾಮಸ್ಥರು ಅಹೋರಾತ್ರಿ ಧರಣಿಯನ್ನ ನಡೆಸಿದ್ದಾರೆ. ಎಸನು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಯಾಕೆ ಅಂತ ನೋಡ್ತಾ ಹೋಗೋದಾದ್ರೆ, ಗ್ರಾಮದ ಸ್ಮಶಾನ ರಸ್ತೆ ಒತ್ತುವರಿ ತೆರವಿಗೆ ಆಗ್ರಹವನ್ನ ಮಾಡಿ ಗ್ರಾಮಸ್ಥರು ಧರಣಿಯನ್ನ ಮಾಡಿದ್ದಾರೆ. ಶ್ರೀರಂಗಪಟ್ಟಣದ ತಾಲೂಕು ಕಚೇರಿ ಮುಂದೆ ಮುಂಡುಗ ದೊರೆ ದಲಿತ ಸಮುದಾಯದಿಂದ ಧರಣಿಯನ್ನ ಮಾಡಲಾಗಿದೆ. ಧರಣಿಯಲ್ಲಿ ಗ್ರಾಮದ ಮಹಿಳೆಯರು, ಯುವಕರು ಹಾಗೂ ಮುಖಂಡರು ಭಾಗಿಯಾಗಿದ್ದಾರೆ. ಗ್ರಾಮದ ಸ್ಮಶಾನ ರಸ್ತೆ ಒತ್ತುವರಿಯನ್ನ ಮಾಡಿಕೊಂಡಿರುವವರ ಅಂದ್ರೆ ಆ ಗ್ರಾಮಸ್ಥರು ಏನಿದ್ದಾರೆ ಅವರ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ತಾಲೂಕು ಕಚೇರಿಯ ಮುಂಭಾಗವೇ ಅಡುಗೆ ಮಾಡಿ ಊಟ ಮಾಡಿ ಮಲಗಿ ಧರಣಿಯನ್ನ ಮಾಡಿದ್ದಾರೆ. ಈ ರಸ್ತೆ ಒತ್ತುವರಿಯಿಂದಾಗಿ ಗ್ರಾಮದಲ್ಲಿ ದಲಿತರಿಗೆ ಸ್ಮಶಾನ ಸೇರಿ ರೈತರ ಜಮೀನಿಗೆ ಹೋಗೋದಕ್ಕೆ ರಸ್ತೆ ಇಲ್ಲದೆ ಪರದಾಟವನ್ನ ಅನುಭವಿಸುವಂತ ಸ್ಥಿತಿ ನಿರ್ಮಾಣವಾಗಿದೆ.
ಮುಂಡುಗದೊರೆ ಗ್ರಾಮದ ಗ್ರಾಮಸ್ಥರು ಪರಿಶಿಷ್ಟ ಜಾತಿಯ ಜನಾಂಗದವರು ಇಪ್ಪತ್ತು ಇಪ್ಪ ಮೂವತ್ತು ವರ್ಷದಿಂದ ಸಲೀಸಾಗಿ ತಮ್ಮ ತಮ್ಮ ಜಮೀನುಗಳಿಗೆ ಓಡಾಡ್ತಾ ಇದ್ರು. ಮತ್ತೆ ಸೋಪನ್ಕಟ್ಟೆಗೆ ಓಡಾಡ್ತಾ ಇದ್ದ ಜಾಗ ರಸ್ತೆ ಮತ್ತೆ ಸ್ಮಶಾನಕ್ಕೆ ಹೋಗ್ತಾ ರಸ್ತೆನ ಆ ದೊಡ್ಡಪಾಳ್ಯ ಗ್ರಾಮದ ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಎಂಬುವರು ಏನು ಪಿ ಡಬ್ಲ್ಯೂ ಡಿ ರಸ್ತೆಯನ್ನ ಅಗದು ತಂತಿ ಬೇಲಿ ನಿರ್ಮಿಸಿಕೊಂಡಿದ್ದ ಕಾರಣವನ್ನ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಾಗ ಆ ರಸ್ತೆಯಿಂದ ಮೇಲ್ಭಾಗದಲ್ಲಿ ಇದ್ದಂತ ಸವರ್ಣೀಯರ ಜಮೀನಿಗೆ ಇವರೇ ಖುದ್ದಾಗಿ ನಿಂತು ತಂತಿ ಬೇಲಿ ಹಾಕಿಸಿ ನಮ್ಮ ಪರಿಶಿಷ್ಟ ಜನಾಂಗದವ್ರಿಗೆ ನಿರ್ಬಂಧ ಹೇರಿದ್ರು. ಆ ನಿರ್ಬಂಧದ ಪರಿಣಾಮ ನಮ್ಗೆ ನುಂಗಲಾರದ ತುತ್ತಾಗಿತ್ತು. ಆ ವಿಚಾರವಾಗಿ ನಾವು ತಿರ್ಗಾ ಮತ್ತೆ ನಾವು ಒಂದು ಧರಣಿ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಕೊಟ್ಟ ಸಂದರ್ಭದಲ್ಲಿ ನಮ್ಗೆ ಒಂದು ಡೇಟನ್ನು ನಿಗದಿ ಮಾಡಿ ಸರ್ವೇರ್ಗಳನ್ನ ಕರೆಸಿ ಒಬ್ಬೊಬ್ಬರು ಸರ್ವೇರ್ ಬಂದ್ರು ಕೂಡ ಒಂದೊಂದು ರೀತಿ ಸರ್ವೇರ್ನ ಆ ಸರ್ವೇರ್ನ ಅಳತೆ ಮಾಡ್ತಾರೆ. ಅದೇ ಅದೇ ವ್ಯಕ್ತಿ ತಿರ್ಗಿ ಇನ್ನೊಂಥರ ಸರ್ವೆ, ವಿಭಿನ್ನವಾದ ಸರ್ವೆನ ಅಳತೆ ಮಾಡಿ ನಮ್ಗೆ ಯಾವುದೇ ರೀತಿಯ ಸುಲ ಸುಲಲಿತವಾದ ನ್ಯಾಯನ ದೊರಕಿಸ್ಕೊಟ್ಟಿರಕ್ಕಿಲ್ಲ.
ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ಬಂಡವಾಳಗಾರರ ಪರವಾಗಿ, ಮೇಲ್ಜಾತಿಯವರ ಪರವಾಗಿ ಕೆಲಸ ಮಾಡ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮುಂಡುಗದಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ರಸ್ತೆ ಸಮಸ್ಯೆ ಬಿಗಡಾಯಿಸಿದೆ. ಈಗ ಒಂದ್ ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ಶೋಷಿತ ಸಮುದಾಯದವರು ಎಲ್ಲಿ ಪ್ರತಿನಿತ್ಯ ದನಗಳು ನಡ್ಕೊಂಡು ಹೋಗ್ತಾ ಇದ್ರು, ಜಮೀನ್ಗೆ ಹೋಗ್ತಾ ಇದ್ರು, ಮತ್ತೆ ಸ್ಮಶಾನಕ್ಕೆ ಹೋಗುವಂತ ಜಾಗ ಯಾವ್ದಿದೆಯೋ ಅದು ಒಂದೇ ಜಾಗ ಇರ್ತಕ್ಕಂಥದ್ದು. ಆ ಜಾಗಕ್ಕೂ ಕೂಡ ಇವತ್ತು ಮೇಲ್ಜಾತಿಯ ಒಬ್ಬ ನಾಗೇಂದ್ರ ಅಂತಕ್ಕಂಥ ಒಂದು ಹುಡುಗ ಆ ತಂತಿ ಬೇಲಿಯನ್ನ ಹಾಕೊಂಡಿದ್ದಾನೆ. ತಂತಿ ಬೇಲಿ ಹಾಕ.